ಯಾವುದನ್ನು ಅಂತಹ ಮಟ್ಟದ ಲಾಭವನ್ನು ನಿರೀಕ್ಷೆ ಮಾಡೋದಾಗಲಿ, ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಹಾಕೋದಾಗಲಿ, ನಾನು ಹೇಳುವಂಥದ್ದು ಯಾರಾದರೂ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸನ ಮಾಡ್ತಿರ್ತಾರೆ, ಸ್ವಲ್ಪ ಕೆಲಸ ಬದಲಾವಣೆ ಮಾಡಿಬಿಡೋಣ, ಈ ಹೊಸ ವರ್ಷ ಬಂತು, ಯಾಕೋ ನನಗೆ ಸೆಟ್ ಆಗ್ತಿಲ್ಲ ಅಂತ ಅಕಸ್ಮಾತ್ ನೀವೇನಾದರೂ ಕೆಲಸವನ್ನು ಬಿಟ್ಟರೆ ನೀವು 3 ತಿಂಗಳುಗಳ ಕಾಲ ಮನೇಲಿ ಕೂತ್ಕೊಳ್ತೀರಿ. ತಿರ್ಗಾ ನಿಮಗೆ ಏಪ್ರಿಲ್ ಮೇವರೆಗೂ ಕೆಲಸ ಸಿಗೋದಿಲ್ಲ. ಆದ್ದರಿಂದ ಏನೀಗ ನಡೀತಾ ಇರುತ್ತೆ, ಕಷ್ಟನೋ ಸ್ವಲ್ಪ ಸುಖನೋ ಇದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗಬೇಕೇ ಹೊರತು ಬೇರೆ ಬದಲಾವಣೆ ಮಾಡಿಬಿಡ್ತೀನಿ ನಾನು.
ಶ್ರೀ ಗುರುಭ್ಯೋ ಬೇರೆ ಏನೋ ಒಂದು.
ನಮಃ. ಶ್ರೀಮತಿ ರಾಮಾನುಜಾಚಾರ್ಯಾಯ ನಮಃ. ವೀಕ್ಷಕ ಸ್ನೇಹಿತರಲ್ಲಿ ಪ್ರಾತಃ ಕಾಲದ ನಮನಗಳನ್ನು ಸಲ್ಲಿಸುತ್ತಾ ನೀವು ನೋಡ್ತಿದ್ದೀರಿ Gnana Sampada ವಾಹಿನಿ. ನಾನು ಹಾಗಾಗಲೇ ನಿಮಗೆ ಜ್ಯೋತಿಷ್ಯ ಕಾರ್ಯಕ್ರಮಗಳಲ್ಲಿ ಭೇಟಿಯನ್ನು ಮಾಡ್ತಿರ್ತೀನಿ. ತುಂಬ ಜನಗಳು ಉತ್ತಮವಾದಂತಹ ಕಮೆಂಟ್ಗಳನ್ನು ಮಾಡಿದ್ದೀರಿ, ಫಾಲೋ ಮಾಡ್ತಿದ್ದೀರಿ. ನಿಮಗೆ ನಾನು ಹೇಳುವಂಥದ್ದು ಇವತ್ತ Tula Rashi ಗೆ ಫೆಬ್ರವರಿ ತಿಂಗಳಲ್ಲಿ Tula Rashi ಗೆ ಯಾವ ರೀತಿಯಾದಂತಹ ಗ್ರಹಗತಿಗಳ ವಾತಾವರಣ ಇದೆ ಅಂತ ಅಂದರೆ, ಆ್ಯಸ್ it is ಏನು ಹಿಂಗೆ ನಡೀತಾ ಇರುತ್ತೆ ಇದೇ ವಾತಾವರಣಗಳಿರುತ್ತೆ ಅಂತ ಬದಲಾವಣೆಗಳಿಲ್ಲ. ಬದಲಾವಣೆಗಳಾಗಲಿಕ್ಕೆ ನಿಮಗೆ ಯುಗಾದಿ ಹಬ್ಬದ ಏಪ್ರಿಲ್ ತಿಂಗಳು ಬರಬೇಕು Tula Rashi ಗೆ. ಅನಂತರದಲ್ಲಿ ಉತ್ತಮವಾದಂಥ ಯೋಗ ಫಲಗಳನ್ನು ನೀವು ನೋಡ್ತೀರಿ. ಯಾಕೆಂದರೆ ಈಗ ಅಷ್ಟಮದಲ್ಲಿ ನಿಮಗೆ ಗುರು ಬಂದಾಗ, ಗುರುವಿನ ಬಲ ಇಲ್ಲದೆ ಇದ್ದಾಗ, ನೀವು ವ್ಯವಹಾರದಲ್ಲಿ ಕಿರಿಕಿರಿಯನ್ನು ಅನುಭವಿಸ್ತಿರುವಂತಹ ಸಂದರ್ಭಗಳಲ್ಲಿ ವ್ಯವಹಾರದಲ್ಲಿ ನಷ್ಟಗಳನ್ನು, ಸಮಸ್ಯೆಗಳನ್ನು, ಮತ್ತು ಹಣಕಾಸಿನ ಬೇರೆಯವ್ರಿಗೆ ಕೊಟ್ಟು ಕಳ್ಕೊಂಡಿರುವಂಥದ್ದನ್ನು ಬೇರೆ ಯಾರು ಯಾರೋ ಕೊಡ್ತಾರೆ ಅಂತ ನೀವು ಅದನ್ನು ಕಾಯ್ಕೊಂಡು ಕುಂತಿರುವಂತಹ ಸಂದರ್ಭದಲ್ಲಿ ಯಾವುದೂ ಸಪೋರ್ಟ್ ಮಾಡೋದಿಲ್ಲ ನಿಮಗೆ. Tula Rashi ಗೆ ಗುರುಬಲವೇ ಇಲ್ಲ ಅಂತಂದಾಗ ಶುಭ ಕಾರ್ಯಗಳು ಆಗೋದಿಲ್ಲ. ಆದ್ದರಿಂದ ಹೊಸ ಹೊಸ ಪ್ರಯತ್ನಗಳನ್ನಾಗಲಿ, ಹೊಸ ಹೊಸ ಹೂಡಿಕೆಗಳನ್ನಾಗಲಿ, ಬೇರೆ ಬೇರೆ ಏನಾದರೂ ಒಂದು ಮಾಡ್ತೀನಿ ಅನ್ನುವಂತಹ ಒಂದು ಆಲೋಚನೆಯನ್ನು ಫೆಬ್ರವರಿ ತಿಂಗಳಲ್ಲಿ ಮಾಡುವಂಥದ್ದು ಅಷ್ಟು ಸೂಕ್ತವಲ್ಲ ಅಂತ Tula Rashi ಯವರಿಗೆ ಹೇಳ್ಬೋದು. Tula Rashi ಯವರು ಗುರುಬಲ ಬರಬೇಕು. ಗುರುಬಲ ಬರೋಕ್ಕೆ ನಿಮಗೆ ಇನ್ನೂ ಸಮಯ ಇದೆ. ಶನಿ ಬದಲಾವಣೆಗಳಾಗಬೇಕು. ಶನಿ ಬದಲಾವಣೆ ಆಗೋಕ್ಕೆ ಇನ್ನೂ ಸಮಯ ಇದೆ. ಅದರಿಂದ ಫೆಬ್ರವರಿ ತಿಂಗಳು ಅಂಡ್ ಮಾರ್ಚಿ ತಿಂಗಳು ಯಾವುದನ್ನು ಅಂತಹ ದೊಡ್ಡ ದೊಡ್ಡ ಮಟ್ಟದ ಲಾಭವನ್ನು ನಿರೀಕ್ಷೆ ಮಾಡೋದಾಗಲಿ, ದೊಡ್ಡ ದೊಡ್ಡ ಕೆಲಸಗಳಿಗೆ ಕೈ ಹಾಕೋದಾಗಲಿ, ನಾನು ಹೇಳುವಂಥದ್ದು ಯಾರಾದರೂ ಸಾಫ್ಟ್ವೇರ್ ಕಂಪ್ನಿಯಲ್ಲಿ ಕೆಲಸನ ಮಾಡ್ತಿರ್ತಾರೆ, ಸ್ವಲ್ಪ ಕೆಲಸ ಬದಲಾವಣೆ ಮಾಡಿಬಿಡೋಣ, ಈ ಹೊಸ ವರ್ಷ ಬಂತು, ಯಾಕೋ ನನಗೆ ಸೆಟ್ ಆಗ್ತಿಲ್ಲ ಅಂತ ಅಕಸ್ಮಾತ್ ನೀವೇನಾದರೂ ಕೆಲಸವನ್ನು ಬಿಟ್ಟರೆ ನೀವು 3 ತಿಂಗಳುಗಳ ಕಾಲ ಮನೇಲಿ ಕೂತ್ಕೊಳ್ತೀರಿ. ತಿರ್ಗಾ ನಿಮಗೆ ಏಪ್ರಿಲ್ ಮೇವರೆಗೂ ಕೆಲಸ ಸಿಗೋದಿಲ್ಲ. ಆದ್ದರಿಂದ ಏನೀಗ ನಡೀತಾ ಇರುತ್ತೆ, ಕಷ್ಟನೋ ಸ್ವಲ್ಪ ಸುಖನೋ ಇದನ್ನೇ ನಾವು ಮುಂದುವರ್ಸ್ಕೊಂಡು ಹೋಗಬೇಕೇ ಹೊರತು ಬೇರೆ ಬದಲಾವಣೆ ಮಾಡಿಬಿಡ್ತೀನಿ ನಾನು, ಬೇರೆ ಏನೋ ಒಂದು ಆಗುತ್ತೆ ನೋಡೋಣ ಅಂತ ನೀವೇನಾದರೂ ಒಂದು ಪ್ರಯೋಗವನ್ನು ಮಾಡಲಿಕ್ಕೆ ಹೋದರೆ 100% ಫೇಲ್ಯೂರ್ ಆಗ್ತೀರಿ. ಆದ್ದರಿಂದ Tula Rashi ಯವರು ದೊಡ್ಡ ದೊಡ್ಡ ಯಾವ ಪ್ರಯತ್ನವನ್ನು ಮಾಡೋಕ್ಕೆ ಹೋಗಬೇಡಿ. ಸಮಯ ನಿಮಗೆ ಫೆಬ್ರವರಿ ತಿಂಗಳು ನಿಮಗೆ ಸಮಯ ಅಲ್ಲ, ಆ ತಿಂಗಳೇ ನಿಮಗೆ ಯಾವುದು ಸಪೋರ್ಟ್ ಮಾಡುವಂಥ ಗ್ರಹಗತಿಗಳ ಯಾವ ಬದಲಾವಣೆಗಳು ನಿಮಗೆ ಬರೋದಿಲ್ಲ. ಆದ್ದರಿಂದ ಮುಂದಿನ ದಿನಗಳಲ್ಲಿ ಅಂದರೆ ಏಪ್ರಿಲ್ ಆ್ಯಂಡ್ ಮೇ ತಿಂಗಳು ಮತ್ತೆ ನಾನು ನಿಮಗೆ ಜೊತೆ ಈ Tula Rashi ಜ್ಯೋತಿಷ್ಯಕ್ಕೆ ಒಂದು ವಿಶೇಷವಾದಂತಹ ಒಂದು ಮಾಹಿತಿನ ಕೊಡಲಿಕ್ಕೆ ನಾನು ಬರ್ತೇನೆ. ಯಾಕೆ ಅಂದರೆ ಯುಗಾದಿ ಹಬ್ಬ ಆದ ನಂತರದಲ್ಲಿ Tula Rashi ಗೆ ದೊಡ್ಡ ಮಟ್ಟದ ಯೋಗ, ನಾವು ನಿರೀಕ್ಷೆಯನ್ನು ಮೀರಿದಂತಹ ಯೋಗ ಬರುವಂತಹ ಉತ್ತಮವಾದಂಥ ಯೋಗ ಫಲ ಇದೆ. ಅದಕ್ಕೋಸ್ಕರವಾಗಿ ನಾವು ಆ ಯೋಗ ಫಲವನ್ನು ನಿರೀಕ್ಷೆಯಲ್ಲಿದ್ದು ಅದನ್ನು ನಾವು ತಿಳ್ಕೊಳ್ಳೋಣ. ಅದನ್ನು ಬಿಟ್ಟು ನಾನು ಈಗಲೇ ಏನೋ ಒಂದು ಮಾಡೋಕ್ಕೋಗಿ ಮತ್ತು ಸಮಸ್ಯೆಯಲ್ಲಿ ಸಿಗಾಕೊಂಡು ಅಂಥ ಒಳ್ಳೆಯ ಸಂದರ್ಭದಲ್ಲಿ ಈ ಸಮಸ್ಯೆ ಸಿಗಾಕೊಂಡಿರುವಂತಹ ಅದನ್ನು ಪರಿಹಾರ ಮಾಡೋದಕ್ಕೆ ಭಾಳ ಟೈಮ್ ತೊಗೊಂಬಿಡುತ್ತೆ. ಆದ್ದರಿಂದ ಅಂಥ ಸಮಸ್ಯೆಗಳಿಗೆ ನೀವು ಯಾರೂ ಸಿಕ್ಕಾಕೊಳ್ಬೇಡಿ. ಮುಂದಿನ ದಿನಗಳಲ್ಲಿ ನಿಮ್ಮ ಯೋಗ ಫಲ ಏನಿದೆ, ಅದರಿಂದ ನಿಮ್ಗೆ ಏನೇನು ಅನುಕೂಲಗಳಿದೆ ಅದನ್ನು ತಿಳಿಸ್ಕೊಳ್ಳಿಕ್ಕೆ ಮತ್ತೆ ನಾನು ಬರ್ತೇನೆ ಅಂತ ಹೇಳ್ತಾ ತಮ್ಮೆಲ್ಲರಿಗೂ ಸಹ ಭಗವಂತ ಒಳಿತನ್ನು ಮಾಡಲಿ. ನಮಸ್ಕಾರ.